BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಆತ್ಮೀಯ ನಾಗರಿಕ ಬಂಧುಗಳೇ, ರಾಜಾಜಿನಗರ ವಿಧಾನಸಭೆ ಕ್ಷೇತ್ರದ ಕಾಮಾಕ್ಷಿಪಾಳ್ಯ ವಾರ್ಡಿನ ಜನತೆಯ ಉಪಯೋಗಕ್ಕಾಗಿ ಮತ್ತೊಂದು ಉದ್ಯಾನವನ ನಿರ್ಮಾಣಗೊಂಡು ಲೋಕಾರ್ಪಣೆಗಾಗಿ ಸಜ್ಜಾಗಿ ನಿಂತಿದೆ. Basaveshwara Nagara KHB ಕಾಲೋನಿಯಲ್ಲಿ ಹಚ್ಚ ಹಸುರಾಗಿ ಕಂಗೊಳಿಸುತ್ತಿರುವ ಈ ಉದ್ಯಾನವನದ ನಿರ್ಮಾಣದ ಹಿಂದೆ ಒಂದು ದೊಡ್ಡ ಕನಸಿದೆ, ಪರಿಶ್ರಮವಿದೆ. ಅದನ್ನು ನೀವು ಗಮನಿಸಲೇಬೇಕು.
ಆಹಾ ಆಹಾ ಆಹಾ.
ಬಹಳಷ್ಟು ವರ್ಷಗಳ ಹಳೆಯದಾದ ಈ ಜಾಗದಲ್ಲಿ ಉದ್ಯಾನವನವಾಗಬೇಕೆಂದು ಕೆಲ ಸ್ಥಳೀಯರ ಮತ್ತು ಆಟದ ಮೈದಾನವಾಗಬೇಕೆಂಬುದು ಕೆಲ ಸ್ಥಳೀಯರ ಆಶಯವಾಗಿತ್ತು. ಇದರ ಕುರಿತು ಎರಡ್ ಸಾವಿರದ ಎಂಟರಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ದಾವೆಯನ್ನು ಸಹ ಹೂಡಲಾಯಿತು. ಸುದೀರ್ಘ ವಿಚಾರಣೆಯ ನಂತರ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸವಿಯ ಏಪ್ರಿಲ್ ನಾಲ್ಕರಂದು ಮಾನ್ಯ ಉಚ್ಚ ನ್ಯಾಯಾಲಯವು ಪ್ರಸ್ತುತ ಜಾಗದಲ್ಲಿ ಉದ್ಯಾನವನ ನಿರ್ಮಿಸಲು ಆದೇಶವನ್ನು ಹೊರಡಿಸಿತ್ತು.
ಕೋರ್ಟ್ನಲ್ಲಿ ಇದು ವಿಚಾರಣೆಯಾಗಿ ಕೋರ್ಟಲ್ಲಿ ಒಂದು ತೀರ್ಪು ಕೊಟ್ಟರು. ನಮಗೆ ಮುಂಚೆ ಮನಸ್ಸಿದ್ದಿದ್ದು ಇದನ್ನು ಪಾರ್ಕ್ ಮತ್ತು ಮೈದಾನ ಎರಡನ್ನೂ ಕೂಡ ಮಾಡಬೇಕು ಅಂತ ಒಂದು ಐಡಿಯಾ ಇತ್ತು. ಆದರೆ ಮೂಲ ಒಂದು ಯೋಜನೆ ಪ್ರಕಾರ, ಪ್ಲ್ಯಾನ್ ಪ್ರಕಾರ ಇದು ಪಾರ್ಕ್ ಅಂತ ಇದ್ದಿದ್ದರಿಂದ ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ಇವತ್ತು ನಿರ್ಮಾಣ ಮಾಡಿದ್ದೀವಿ.
ಈ ಮುಂಚೆಯೇ ಈ ಜಾಗದಲ್ಲಿ ಹಲವಾರು ಬಗೆಯ ಗಿಡಗಳನ್ನು ನೆಟ್ಟು ಪೋಷಿಸಲು ಶಾಸಕರಾದ ಎಸ್ ಸುರೇಶ್ ಕುಮಾರ್ ಅವರು ಈ ಭಾಗದ ಉತ್ಸಾಹಿ ಯುವ ಮುಖಂಡ ಅನಿಲ್ ರಂಗಣ್ಣರವರಿಗೆ ಸೂಚಿಸಿದ್ದರು. ಮಾನ್ಯ ಶಾಸಕರ ಸೂಚನೆಯಂತೆ ಗಿಡಗಳನ್ನು ನೆಟ್ಟು ಪೋಷಿಸಿದ್ದು ಅನಿಲ್ ರಂಗಣ್ಣ ಹಾಗೂ ಅವರ ಜೊತೆಯ ಯುವ ಉತ್ಸಾಹಿ ತಂಡ. ಪ್ರಕೃತಿಯ ಬೆಲೆ ಮೂಡರಿಗೇನು ಗೊತ್ತು? ನ್ಯಾಯಾಲಯದಿಂದ ಆದೇಶ ಬರುವ ಮುನ್ನವೇ ನೆಡಲಾಗಿದ್ದ ಗಿಡಗಳಿಗೆ ಕಿಡಿಗೇಡಿಗಳು ಬೆಂಕಿಯನ್ನು ಇಟ್ಟಿದ್ದರು. ಬೆಂಕಿಯ ದಟ್ಟಣೆ ಇಡೀ ಕಿರು ಅರಣ್ಯದ ಜಾಗವನ್ನು ವ್ಯಾಪಿಸಿತ್ತು. ಇದೇ ಸಮಯದಲ್ಲಿ ಅನಿಲ್ ರಂಗಣ್ಣ ಹಾಗೂ ಅವರ ಕಾರ್ಯಕರ್ತರ ತಂಡ ಮತ್ತು ಸ್ಥಳೀಯರ ಸಹಾಯದಿಂದ ಬೆಂಕಿಯನ್ನು ನಂದಿಸಲಾಯಿತು.
ಏನಾಗಲಿ ಮುಂದೆ ಸಾಗುನಿ.
ಗುರು ಜೊತೆಗೆದ್ದು ಗುರಿಯ ಸ್ಪಷ್ಟತೆ ಇದ್ದವನಿಗೆ ಅಡೆತಡೆಗಳು ಯಾವ ಲೆಕ್ಕ? ಗುರುವಾಗಿ ಎಸ್ ಸುರೇಶ್ ಕುಮಾರ್ ಅವರ ಮಾರ್ಗದರ್ಶನದಂತೆ ಅನಿಲ್ ರಂಗಣ್ಣ ಮತ್ತು ಅವರ ತಂಡದ ಸಹಾಯದಿಂದ ಅದೇ ಜಾಗದಲ್ಲಿ ಮತ್ತೆ ಗಿಡಗಳನ್ನು ನೆಟ್ಟು ಪೋಷಿಸಲಾಯಿತು. ಆದೇಶ ಹೊರಬಂದ ನಂತರ ಕಾರ್ಯಪ್ರವರ್ತರಾದ ಶಾಸಕ ಎಸ್ ಸುರೇಶ್ ಕುಮಾರ್ ಅವರು ಮತ್ತು ಮಾಜಿ ಉಪ ಮಹಾಪೌರರಾದ ಕೆ ರಂಗಣ್ಣರವರು ಈ ಜಾಗವನ್ನು ಪರಿಶೀಲಿಸಿ ಕಾರ್ಯಕರ್ತರ ಜೊತೆಗೂಡಿ ಸ್ವಚ್ಛಗೊಳಿಸಿ ಸ್ಥಳೀಯರೊಂದಿಗೆ ಚರ್ಚಿಸಿ ಕಿರು ಅರಣ್ಯ ಉದ್ಯಾನವನದ ನಿರ್ಮಾಣಕ್ಕೆ ಕ್ರಮಕೈಗೊಂಡರು. ತದನಂತರ ಶ್ರೀ ಎಸ್ ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿ ಐದನೇ ತಾರೀಕಿನಂದು ಕಿರು ಅರಣ್ಯ ಉದ್ಯಾನವನದ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಕೆ ರಂಗಣ್ಣ ಹಾಗೂ ಹಲವು ಗಣ್ಯರು ಮತ್ತು ಸ್ಥಳೀಯ ನಾಗರಿಕರೊಂದಿಗೆ ನೆರವೇರಿಸಲಾಯಿತು. ಸಾರ್ವಜನಿಕರಿಗೆ ಅನುಕೂಲಕರ ವಾತಾವರಣ ಸೃಷ್ಟಿಸುವ ಹಿನ್ನೆಲೆಯಲ್ಲಿ ಕಿರು ಅರಣ್ಯ ಉದ್ಯಾನವನ ಹೀಗಿರಬೇಕೆಂದು ಸುಂದರ ಯೋಜನೆಯನ್ನು ರೂಪಿಸಿ ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಜನಪ್ರಿಯ ಶಾಸಕರಾದ ಸುರೇಶ್ ಕುಮಾರ್ ಅವರ ಪಾತ್ರ ಬಲವಾಗಿದೆ ಹಾಗೂ ಇದು ಅವರಿಗಿರುವ ಪ್ರಕೃತಿ ಪ್ರೀತಿಗೆ ಕನ್ನಡಿಯಂತಾಗಿದೆ. ಮಾನ್ಯ ಶಾಸಕರಾದ ಶ್ರೀ ಎಚ್ ಸುರೇಶ್ ಕುಮಾರ್ ಅವರು ಕಾಮಗಾರಿ ನಡೆಯುವ ಸಮಯದಲ್ಲಿ ಅನೇಕ ಬಾರಿ ಪರಿಶೀಲನೆ ನಡೆಸಿ ಹಲವಾರು ಸೂಚನೆಗಳು ಹಾಗೂ ಸಲಹೆಗಳನ್ನು ನೀಡಿದರು. ಈ ಸೂಚನೆಗಳು ಸಲಹೆಗಳನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಅನಿಲ್ ರಂಗಣ್ಣರವರು ಯಶಸ್ವಿಯಾಗಿದ್ದಾರೆ. ಇಂದು ಹಸಿರು ನಗರಿ ಬೆಂಗಳೂರಿಗೆ ಮತ್ತೊಂದು ಗರಿ ಎಂಬಂತೆ ಕೆಎಚ್ಬಿ ಕಾಲೋನಿಯ ಈ ಉದ್ಯಾನವನ ಮೈದುಂಬಿ ನಿಂತಿದೆ. ಈ ಕಿರು ಅರಣ್ಯ ಉದ್ಯಾನವನದಲ್ಲಿ ಐವತ್ತಕ್ಕೂ ಹೆಚ್ಚು ಬಗೆಯ ಗಿಡಗಳನ್ನು ನೆಟ್ಟು ಪೋಷಿಸಲಾಗುತ್ತಿದೆ ಮತ್ತು ಸಾರ್ವಜನಿಕರಿಗೆ ಉಪಯೋಗವಾಗುವಂತೆ ನಡಿಗೆಯ ಪಥ, ಬಯಲು ವ್ಯಾಯಾಮ ಶಾಲೆ, ಕುಳಿತುಕೊಳ್ಳಲು ಅಚ್ಚುಕಟ್ಟಾದ ಆಸನದ ವ್ಯವಸ್ಥೆ, ಅಲಂಕಾರಿಕ ವಿದ್ಯುತ್ ದೀಪಗಳ ವ್ಯವಸ್ಥೆ, ಯೋಗ ಮತ್ತು ಧ್ಯಾನ ಮಾಡುವ ಕೇಂದ್ರ, ಸಂಗೀತವನ್ನು ಆಲಿಸಲು ಸ್ಪೀಕರ್ಗಳ ಅಳವಡಿಕೆ, ಶೌಚಾಲಯ, ಭದ್ರತೆಗೆ ಸಿಸಿ ಕ್ಯಾಮೆರಾಗಳು ಮತ್ತು ಭದ್ರತಾ ಸಿಬ್ಬಂದಿಯ ವ್ಯವಸ್ಥೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಮಕ್ಕಳು ಆಟವಾಡಲು ಪ್ರತ್ಯೇಕ ಚಿಣ್ಣರ ಅಂಗಳ, ಹೀಗೆ ಹಲವಾರು ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಒಂದು ಸುಂದರ ಕಿರು ಅರಣ್ಯ ಉದ್ಯಾನವನ್ನು ನಿರ್ಮಿಸಿ ಇಂದು ಲೋಕಾರ್ಪಣೆಗೊಳಿಸಲಾಗುತ್ತಿದೆ. ಕಾಮಗಾರಿ ಸ್ವಲ್ಪ ತಡವಾದರೂ ಒಂದು ಸುಂದರವಾದ ಕಿರು ಅರಣ್ಯ ಉದ್ಯಾನವನವನ್ನು ಲೋಕಾರ್ಪಣೆ ಮಾಡುತ್ತಿರುವುದು ತೃಪ್ತಿದಾಯಕ ಕಾರ್ಯ. ಈ ಸುಂದರವಾದ ಕಿರು ಅರಣ್ಯ ಉದ್ಯಾನವನವನ್ನು ಇದೇ ರೀತಿ ಸುಂದರವಾಗಿ ಅಚ್ಚುಕಟ್ಟಾಗಿ ಉದ್ಯಾನವನದ ಸೌಂದರ್ಯಕ್ಕೆ ಯಾವುದೇ ರೀತಿಯ ಹಾನಿಯಾಗದಂತೆ ನೋಡಿಕೊಳ್ಳುವುದು ಜವಾಬ್ದಾರಿಯುತ ನಾಗರಿಕರಾದ ನಮ್ಮೆಲ್ಲರ ಕರ್ತವ್ಯವೂ ಆಗಿದೆ.
ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕರ್ನಾಟಕ. ಜೈ ಕನ್ನಡಾಂಬೆ.